ಮಿಸ್ಸಸ್ಸು ತೀರ್ಕೊಂಡು ಸರ್ 1.5 ವರ್ಷ ಆಗೈತೆ. ಇಬ್ಬರು ಮಕ್ಕಳು ನನಗೆ ಎರಡು ಕಣ್ಣಿದ್ದಂಗೆ. ಈಗ ಸರ್ ಈಗ ಒಂದು ಕಣ್ಣು ಕಳ್ಕೊಂಡೆ.
ಎಷ್ಟು ದಿನ ಆಯಿತು ನಿಶಾಂತ್ Bangalore ಗೆ ಹೋಗಿ?
ಸರ್ 20 ದಿವಸ ಆಯಿತು.
ಏನಂತ ಹೋಗಿದ್ದವ?
ಸರ್. ನಾನು ಡ್ಯೂಟಿಗೆ ಹೋಗಿ ನಾವು ಈಗ ಕೇಳಿದೆ ಸರ್, ಬೇಡ ಹೋಗೋದು, ಆದರೂ ನಾನು ಹೋಗಲೇಬೇಕು ಅಂತ ಅಂದೆ. ನಮ್ಮ ತಮ್ಮನೂ ಹೇಳ್ದೆ ಬೇಡ ಕಣಪ್ಪ, ಆದರೂ ನಮ್ಮ ತಮ್ಮನೇ ಆಯ್ತು ಬಿಡು, ಒಂದು ಸ್ವಲ್ಪ ಅನುಭವ ಆಗಲಿ, ದೂರ ಇದ್ದಷ್ಟೊತ್ತು ಏನು ಅನುಭವ ಆಗುತ್ತೆ ಅವನು ಗೊತ್ತಾಯ್ತದೆ ಅಂದ್ಬಿಟ್ಟು ಹೇಳ್ದೆ. ಆದರೂ ಅವನು ಇದು ಮಾಡಲಿಲ್ಲ. ಆದರೂ ಹಠ ಮಾಡ್ದೆ. ನಮ್ಮ ತಮ್ಮ ಆಯಿತು ಬಿಡು ಕಳ್ಸೋಣ ಅಂದ್ಬಿಟ್ಟು ಕಳಿಸ್ದೆ. ಕಳಿಸ್ಬಿಟ್ಟು ಅವನು ಅಲ್ಲೇ ಡ್ಯೂಟಿಲಿರೋದು ನಮ್ಮ ತಮ್ಮನೇ. ನಾನು ಅಣ್ಣ ನಾನು ಹೋಗ್ಬಿಟ್ಟು ಬರ್ತೀನಿ, ಅಲ್ಲೇ ಅಲ್ಲಿ ನೋಡ್ಕೊತೀನಿ ಅಂತ. ಅಷ್ಟೊತ್ತಿಗೆ ಹಿಂಗಾಗಿ.
ಏನಾಯ್ತು ನಾನು ಇವ್ರಿಗೆ?
ಯಾರಿಗೆ ಸರ್? Heart Attack ಆಗೈತೆ. ಮನೆಗಿದ್ದ ಊಟ ಮಾಡಿಬಿಟ್ಟು ವಾಕ್ ಮಾಡಿಬಿಟ್ಟು ನೀರು ಕುಡ್ದಂತೆ ಸರ್ ಅಷ್ಟೇ. ನೀರು ಕುಡಿದ್ಬಿಟ್ಟು, ನೀರು ಕುಡ್ದಾಗ ಸರ್ ಏನು ಗೊತ್ತಾ, ಸಡನ್ನಾಗಿ ಮನೆಗೆ ಬಾರ್ದು ಅಷ್ಟೊತ್ತು ರಶ್ ತಗೋಬಾರ್ದು. ಇವನೇ ಮಾಡೋ ಸಡನ್ನಾಗಿ ಮನೆಗೆ ಬಿಟ್ಟು ಮನೆಗಿದ್ದಾನೆ ಸರ್. ಆ ಹುಡುಗ್ರು ಏನು ಮಾಡವ್ರೆ, ಮನೆಗೆ ಅವರಲ್ಲ ಪಾಪ ಡ್ಯೂಟಿಯಿಂದ ಬಂದವರಲ್ಲ, ಯಾರೋ ನೀವೇ ಆದರೂ ಅಷ್ಟೇ ನಾವಾದರೂ ಅಷ್ಟೇ, ಡ್ಯೂಟಿಯಿಂದ ಯಾರು ಹೇಳ್ಸೋಕ್ಕಾಗಲ್ಲ, ರೆಸ್ಟ್ ಮಾಡಲಿ ಅಂತ ಇದು ಮಾಡಿದ್ದಾರೆ. ಅವರು ಮನೆಗೆ ಬರಲ್ಲ ಅಂದ್ಬಿಟ್ಟು ಸುಮ್ಮನೆ ಅವ್ರು ಸರ್. ಬೆಳಿಗ್ಗೆ 7 ಗಂಟೆಗೆ ಡ್ಯೂಟಿಗೆ ಏಳ್ಸೋಕೆ ಹೋಗೋರೆ, ಫುಲ್ಲು ಮೈಯೆಲ್ಲ ತಣ್ಣಗಾಗಿದೆ. ಹಾಗೆ ಹಿಂಗೆ ಕೈ ಮೂಗು ಹಾಕೋರೆ ಇದಾಗಿದೆ. ಆಗ ಸಡನ್ನಾಗಿ ಫೋನ್ ಬಂತು ನಮಗೆ, ಎಷ್ಟು 9, 9:15 ಫೋನ್. ಅದೇನಂತ ಬಂತು, ಹುಷಾರಿಲ್ಲ ಅಂತ ಅಷ್ಟೇ ಸರ್ ಬಂದಿದ್ದು. ನಾವು ಅಲ್ಲಿ Bangalore ಗೆ ಹೋದ್ಮೇಲೆ ಬಾಡಿ ನೋಡಿದಾಗಲೂ ಗೊತ್ತಾಯ್ತು ಹಿಂಗೆ ಡೆತ್ ಆಗೈತೆ. ಆಗ ಅವರು ಇನ್ಸ್ಪೆಕ್ಟ್ರು ಡಾಕ್ಟ್ರು ಎಲ್ಲ ಅಲ್ಲೇ ಇದ್ದರು.
ಡಿಪ್ಲೊಮಾ ಮುಗ್ದು ಎಷ್ಟು ದಿನ ಆಗಿತ್ತು?
ಒಂದು 15 ದಿನ ಆಗಿತ್ತು.
ರಿಸಲ್ಟ್ ಎಲ್ಲ ಬಂದಿತ್ತು?
ಹಾಂ ರೀ, ವಿಸಿಟ್ ಎಲ್ಲ ಬಂದು ಅವರು ಕಳಿಸ್ಕೊಟ್ಟಿದ್ರು Bangalore.
ಅಪ್ರೆಂಟಿಸ್.
ಹ್ಞೂ.
ದಿಢೀರಂತ ಹಿಂಗಾಗೋಯ್ತು.
ಹಿಂಗೆ.
ಇಲ್ಲಿ ಮನೇಲಿರುವಾಗೆಲ್ಲ ಹೆಂಗಿದ್ದ ಮಗ?
ಸರ್ ಮನೇಲಿ ಚೆನ್ನಾಗಿದೆ ಸರ್, ಮನೇಲಿದ್ದಾಗ ಯಾವ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿ ನೋಡಿ. ನಮ್ಮ ತಮ್ಮ, ನಮ್ಮ ತಮ್ಮ ಮಿಸ್ಸಸ್ಸು, ನಮ್ಮ ಅಣ್ಣ ತಮ್ಮದಿರು, ನಮ್ಮ ಭಾವ ಮಕ್ಕಳು ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು ಸರ್. ಅದೇನಿಲ್ಲ, ಇಲ್ಲ ಆರಾಮಾಗಿದೆ ಸರ್. ಅಲ್ಲಿಗೆ ಹೋದ್ಮೇಲೆ ಅದು ಏನಾಯ್ತನ್ನೋ ಸರ್ ಗೊತ್ತಾಯ್ತು.
ಈಗ ಕಷ್ಟಪಟ್ಟು ಓದಿಸಿದ್ರಿ ಮಗನ್ನ.
ಹೌದು ಸರ್, ಅದು ನಿಮಗೆ ಗೊತ್ತಲ್ಲ ಸರ್, ನಿಮಗೆ ನಿಮ್ಮ ಕಷ್ಟ ಸರ್. ನಾನು
ಇವತ್ತಿನ ಎಜುಕೇಷನ್ ಹೆಂಗೆ?
ನೀವೇ ನೋಡ್ತಿದ್ದೀರಲ್ಲ ನವೋದಯಲ್ಲಿ, ನಾವು ಇವ್ರು ನವೋದಯಲ್ಲಿ ಇರೋದು, ನವೋದಯಲ್ಲಿ ನಿಮಗೆ ಗೊತ್ತಲ್ಲ, ನಿಮ್ಮಿದ್ರಿಗೆ ನಾನು ಕಷ್ಟ ಸುಖ ಎಲ್ಲ ಹೇಳ್ಕೊಂಡಿದ್ದೀನಿ. ಹಾಂ.
ನಿಮ್ಮ ಹೆಸರು?